Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಿನ್ನೆ ಹಾಕಿದಂತಹ ಒಂದು ವಿಡಿಯೋಗೆ ಇಲ್ಲಿ ಕಮೆಂಟನ್ನು ಮಾಡಿದ್ದಾರೆ, ನೀವು ನೋಡ್ಬೋದು. ಎರಡು ಸಾವಿರ ಪ್ಲಸ್ ಸಾವಿರದ ಇನ್ನೂರು ಬಂದಿದೆ, ನಮ್ಮದು ಮೈಸೂರು ಅಂತ ಕೂಡ ಹಾಕಿದ್ದಾರೆ ಬಸವರಾಜನವರು. ಸೊ ಇಲ್ಲಿ ಕೆಲವೊಬ್ಬರಿಗೆ ಡೌಟ್ ಬರ್ಬೋದು. ಸೊ ಎರಡು ಸಾವಿರ ಪ್ಲಸ್ ಸಾವಿರದ ಇನ್ನೂರು, ಸಾವಿರದ ಇನ್ನೂರು ಯಾವುದು ಅಂತ ನೀವು ಕೆಲವೊಬ್ರು ಕಮೆಂಟನ್ನು ಮಾಡ್ತಾ ಇದ್ದೀರಾ. ಇನ್ನು ಕೆಲವೊಬ್ರು ನಮಗೆ ಸಾವಿರದ ಇನ್ನೂರು ಬಂದಿಲ್ಲ ಮೇಡಮ್ ಅಂತ ಕೂಡ ಹೇಳ್ತಾ ಇದ್ದೀರಾ. ಸೊ ಸಾವಿರದ ಇನ್ನೂರು ರೂಪಾಯಿ ಯಾವುದು ಅಂತ ಅಂದರೆ ವಿಧವಾ ವೇತನ ಆಗಿರ್ಬೋದು, ಮತ್ತು ಹ್ಯಾಂಡಿಕ್ಯಾಪ್ಟ್ಗಳಿಗಾಗಿರ್ಬೋದು, ಮತ್ತು ವೃದ್ಧಾಪ್ಯ ವೇತನ ಅಂತ ಕೊಡ್ತಾರಲ್ವಾ, ಅದು ಸಂಧ್ಯಾ ಸುರಕ್ಷಾ ಯೋಜನೆ. ಸೊ ಈ ರೀತಿಯಾದಂತಹ ಒಂದು ಪಿಂಚಣಿ ಹಣವನ್ನು ಯಾರೆಲ್ಲ ಪಡೆದುಕೊಳ್ತಾ ಇದ್ರಿ ಅಲ್ವಾ, ಸೊ ಅಂಥವ್ರಿಗೆ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಇವಾಗ ಹಣ ರಿಲೀಸ್ ಆಗಿದೆ. ಸೊ ಇದು ಸ್ವಲ್ಪ ಏನಂತ ಅಂದರೆ ಪರಿಷ್ಕರಣೆಯನ್ನ ಮಾಡ್ತಾ ಇದ್ರು. ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ಜೊತೆಗೆ ವೃದ್ಧಾಪ್ಯ ವೇತನದಾಗಿರ್ಬೋದು, ಕೆಲವೊಬ್ಬರಿಗೆ ಏಜ್ ಆಗದಲ್ಲೇ ಅಪ್ಲೈ ಮಾಡಿ ಹಣವನ್ನು ಪಡೆದುಕೊಳ್ತಿದ್ದವರಾಗಿರ್ಬೋದು, ಸೊ ಡೆತ್ ಆಗಿರೋರ್ನ ರಿಮೂವ್ ಮಾಡ್ದಲೇ ಅದೇ ರೀತಿ ಹಣವನ್ನು ಪಡೆದುಕೊಳ್ತಾ ಇದ್ರು. ಸೊ ಈ ರೀತಿಯಾದಂತಹ ಹಲವಾರು ಪ್ರಾಬ್ಲಮ್ಸ್ಗಳು ಏನಿತ್ತು, ಸೊ ಈ ಪ್ರಾಬ್ಲಮ್ಸ್ಗಳನ್ನು ಒಂದು ಮಂತ್ ಬ್ಯಾಕ್ ಏನು ಮಾಡಿದ್ರು, ಇಲ್ಲಿ ಪರಿಷ್ಕರಣೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಹಾಗಾಗಿ ಲಕ್ಷಾಂತರ ಫಲಾನುಭವಿಗಳು ಇದರಿಂದ ಹಣವನ್ನು ಪಡೆದುಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಇದನ್ನು ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿದ್ರು, ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ ಆ ಟೈಮಲ್ಲಿ. ಬಟ್ ಇವಾಗ ಏನಾಗಿದೆ ಅಂತ ಅಂದರೆ ಪರಿಷ್ಕರಣೆ ಆಗಿಬಿಟ್ಟು ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಒಂದು ಮಾಹಿತಿ ಬಂದಿರುವಂಥದ್ದು. ಇನ್ನು ಕೆಲವೊಬ್ರಿಗೆ ಏನಾಗಿದೆ ಅಂತ ಅಂದರೆ ಕೆಲವೊಂದು ಅಪ್ಲಿಕೇಶನ್ಗಳು ಇನ್ನೂ ಕೂಡ ವೆರಿಫೈ ಆಗಿಲ್ಲ. ಸೊ ಇವಾಗ ಏನಾಗಿದೆ ಅಂತ ಒಂದು ಅಪ್ಲಿಕೇಶನ್ಗಳಿಗೆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಕೆಲವೊಬ್ರು ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ, ಸೊ ಬಂದಿಲ್ಲ ಅಂತ ಅಂದರೆ ನಿಮ್ಮದು ಪರಿಷ್ಕರಣೆಗೆ ಒಳಪಟ್ಟಿದೆ, ಸೊ ಇನ್ನೂ ಕೂಡ ಮಾಡ್ತಿದ್ದಾರೆ ಅಂತ ಏನಿಲ್ಲ, ಇವತ್ತೆಲ್ಲ ನಾಳೆ ನಿಮಗೆ ಬರುತ್ತೆ. ಸೊ ಒಂದು ಸ್ವಲ್ಪ ದಿನ ಆದಮೇಲೆ ಇನ್ನೂ ಕೂಡ ನಿಮಗೆ ಹಣ ಬರಲಿಲ್ಲ ಅಂತ ಅಂದರೆ ಏನು ಮಾಡಿ, ನಿಮ್ಮ ಅಪ್ಲಿಕೇಶನ್ ಸ್ಟೇಟಸನ್ನು ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ಸೊ ಎಲ್ಲಿ ಅಪ್ಲೈ ಮಾಡಿದ್ರಿ ಅಲ್ವಾ, ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಂದು ವೇಳೆ ನೋಡಿರ್ತೀರಾ, ಇವಾಗ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಅರ್ಹತೆ ಇರೋರ್ದು ಕೂಡ ಕ್ಯಾನ್ಸಲ್ ಆಗಿತ್ತು. ಸೊ ಆ ರೀತಿ ನಿಮಗೂ ಕೂಡ ಆದರೂ ಆಗ್ಬೋದು. ಬೈ ಮಿಸ್ಟೇಕ್ ಆಗಿ ಆದರೆ ಏನು ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೆ ಏನೊಂದು ಪರಿಹಾರ ಅನ್ನೋದನ್ನ ನೀವು ಅಲ್ಲಿ ಕೇಳಿ ತಿಳ್ಕೊಬೋದು. ಬಟ್ ಇವಾಗ ಟೋಟಲ್ ಆಗಿ ಹೇಳಬೇಕು ಅಂತ ಅಂದರೆ ಸಾವಿರದ ಇನ್ನೂರು ರೂಪಾಯಿ ಏನಿದೆ, ಸೊ ಆ ಒಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ಗುಡ್ ನ್ಯೂಸ್ ಏನಂತ ಅಂದರೆ ಸೆಂಟ್ರಲ್ಲಿಂದ ಏನು ಹಣವನ್ನು ಕೊಡ್ತಿದ್ರು ಅಲ್ವಾ, ಸೊ ರೈತರಿಗೆ ಕಿಸಾನ್ ಯೋಜನೆಯ ಕಡೆಯಿಂದ, ಸೊ ಆ ಒಂದು ಹಣವನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಸೊ ಅದ್ರ ಬಿಡುಗಡೆ ಆಗಿದ್ದ ದಿನ ನಿಮಗೆ ಏನು ಮಾಡ್ತೀನಿ, ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಕೊಡ್ತೀನಿ. ಬಟ್ ಆ ಒಂದು ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಎಲ್ಲ ಒಂದು ಸಿದ್ಧತೆ ಕೂಡ ನಡೆದಿದೆ. ಸೊ ಇನ್ನೇನು ಬಿಡುಗಡೆ ಮಾಡ್ತಾರೆ, ಹಬ್ಬದ ಒಳಗಡೆನೆ ಮಾಡ್ತಾರೆ ಅಂತ ಇಲ್ಲಿ ಮಾಹಿತಿ ಬಂದಿತ್ತು. ಸೊ ಹಂಗೇನಾದರೂ ನೀವು ಬಿಡುಗಡೆ ಆಗಿ ನೀವೇನಾದರೂ ರಿಸೀವ್ಗಳು ಮಾಡ್ಕೊಂಡಿದ್ರೆ ತಿಳಿಸ್ಕೊಡಿ. ಇನ್ನು ಕನ್ಫರ್ಮ್ ಆಗಿ ಬಿಡುಗಡೆ ಆಗಿದೆ ಅನ್ನೋ ಒಂದು ಮಾಹಿತಿ ಬಂದಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಟ್ಟಿಲ್ಲ. ಬಟ್ ಸಾವಿರದ ಇನ್ನೂರು ರೂಪಾಯಿ ಆಗಿರ್ಬೋದು, ಹ್ಯಾಂಡಿಕ್ಯಾಫ್ಟ್ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಸೊ ಈ ರೀತಿಯ ಹಣ ರಿಲೀಸ್ ಆಗ್ತಾ ಇದೆ. ಮೊನ್ನೆ ಕೂಡ ಒಬ್ಬರು ಕಮೆಂಟನ್ನು ಮಾಡಿದ್ರು, ನಾವು ಸಾವಿರದ ಇನ್ನೂರು ರೂಪಾಯಿ ರಿಸೀವ್ ಮಾಡ್ಕೊಂಡ್ವಿ ಅಂತ. ಸೊ ನಿನ್ನೆ ಕೂಡ ಹಾಕಿರುವಂತಹ ವಿಡಿಯೋದಲ್ಲಿ ಒಬ್ಬರು ಕಮೆಂಟನ್ನು ಮಾಡಿದ್ದಾರೆ. ಅದಕ್ಕೋಸ್ಕರನೇ ವಿತ್ ಪ್ರೂಫ್ ಸಮೇತ ನಿಮಗೆ ತೋರಿಸ್ತಿರುವಂಥದ್ದು. ಕೆಲವೊಬ್ಬರು ಸುಳ್ಳು, ಸೊ ಹಣನೇ ಬಂದಿಲ್ಲ ಅಂದ ತಕ್ಷಣ ನೀವು ಹೇಳ್ತಿರೋದು ಸುಳ್ಳು ಅಂತ ಹೇಳ್ತೀರಲ್ವಾ, ಸೊ ಹಾಗಾಗಿ ಹೇಳ್ತಿರುವಂಥದ್ದು. ಸೊ ವಿತ್ ನಿಮಗೆ ಪ್ರೂಫ್ ಸಮೇತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಕೆಲವೊಬ್ಬರು ಇಪ್ಪತ್ಮೂರನೇ ಕಂತಿನ ಹಣ ಬಂದಿಲ್ಲ ಮೇಡಮ್ ಅಂತ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಇಪ್ಪತ್ಮೂರನೇ ಕಂತಿನ ಹಣ ರಿಲೀಸ್ ಆಗಿದ್ರೆ ಅಲ್ವಾ ನಿಮ್ಮ ಖಾತೆಗಳಿಗೆ ಜಮಾ ಆಗೋದು. ಸೊ ಆ ಒಂದು ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಸೊ ಹಬ್ಬದ ಒಳಗಡೆ ನಾವು ಹಣವನ್ನು ರಿಲೀಸ್ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಬಟ್ ಇಲ್ಲಿ ಹಣವನ್ನು ರಿಲೀಸ್ ಮಾಡಿಲ್ಲ.
ಏನಿದ್ರು ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಏನು ಬಿಡುಗಡೆ ಮಾಡಿದ್ದಾರೆ ಅಲ್ವಾ, ಸೊ ಆ ಒಂದು ಹಣ ಮೂರನೇ ಹಂತದಲ್ಲಿ ಬಿಡುಗಡೆ ಆಗ್ತಾ ಇದೆ. ಫಲಾನುಭವಿಗಳು ಕೆಲವೊಬ್ಬರು ರಿಸೀವ್ ಅನ್ನ ಮಾಡ್ಕೊಳ್ತಾ ಇದ್ದೀರಾ, ಇನ್ನ ಕೆಲವಷ್ಟು ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡಿಲ್ಲ. ಸೊ ಅಂತವರು ತುಂಬಾನೇ ಕಮೆಂಟ್ ಅನ್ನ ಮಾಡ್ತಾ ಇದ್ದೀರಾ. ಸೊ ನಿಮಗೂ ಕೂಡ ಇನ್ನ ತ್ರೀ ಆರ್ ಫೋರ್ ಡೇಸ್ ಒಳಗಡೆ ಎಲ್ರಿಗೂ ಕೂಡ ಜಮಾ ಆಗುವಂತಹ ಸಾಧ್ಯತೆ ಇದೆ. ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ ಯಾರು ಕೂಡ ಟೆನ್ಷನ್ ತಗೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಖಾತೆಗಳಿಗೂ ಕೂಡ ಬಂದು ಹಣ ಆದಷ್ಟು ಬೇಗ ಜಮಾ ಆಗುತ್ತೆ. ಸೊ ದಿನೇ ದಿನೇ ಇವಾಗ ಏನು ತ್ರೀ ಡೇಸ್ ಬ್ಯಾಕ್ ಏನು ಹೇಳ್ತಾ ಇದ್ರು, ಯಾರು ಕೂಡ ಹಣ ಬಂತು ಅಂತ ಏನು ಮಾಡ್ತಾ ಇದ್ರು, ಕಮೆಂಟನ್ನು ಮಾಡ್ತಿರ್ಲಿಲ್ಲ. ಸೊ ಎಲ್ಲರೂ ಕೂಡ ಏನು ಮಾಡ್ತಿದ್ರು, ಬಂದಿಲ್ಲ ಬಂದಿಲ್ಲ ಅಂತಾನೆ ಹೇಳ್ತಿದ್ರಿ. ಬಟ್ ಇವಾಗ ತ್ರೀ ಡೇಸ್ ಆದಮೇಲೆ ಇವಾಗ ಒಂದು ಟೂ ಡೇಸಿಂದ ಏನು ಮಾಡ್ತಾ ಇದ್ದಾರೆ, ನಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದೆ ಅಂತ ರೆಸ್ಪಾನ್ಸನ್ನು ಮಾಡ್ತಾ ಇದ್ದೀರಾ. ಸೊ ಮೂರನೇ ಹಂತದಲ್ಲಿ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇಪ್ಪತ್ಮೂರನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಯಾರು ಕೂಡ ಅದ್ರ ಬಗ್ಗೆ ಕಮೆಂಟನ್ನು ಮಾಡಬೇಡಿ. ಇಪ್ಪತ್ತೆರಡನ್ನ ರಿಸೀವ್ ಮಾಡ್ಕೊಂಡಿರೋರು ಏನು ಮಾಡ್ತೀರಾ, ಸೊ ಮೇಡಮ್ ಇಪ್ಪತ್ಮೂರು ಬಂದೇ ಇಲ್ವಲ್ಲ ನಮಗೆ ಅಂತ ಅಂತೀರಾ. ಇನ್ನೂ ಕೂಡ ಹಣ ಅದು ಬಿಡುಗಡೆ ಆಗಿಲ್ಲ. ಕೇವಲ ಇಪ್ಪತ್ತೆರಡನೇ ಕಂತಿನ ಹಣ ಮಾತ್ರ ಫಲಾನುಭವಿಗಳ ಖಾತೆಗಳಿಗೆ ಜಮಾ ಆಗ್ತಿರುವಂಥದ್ದು. ಒಂದು ವೇಳೆ ಏನಾದರೂ ಇವತ್ತು ನಿನ್ನೆ ಯಾರಾದರೂ ಹಣವನ್ನು ರಿಸೀವ್ ಮಾಡ್ಕೊಂಡಿರೋರು ಇದ್ದರೆ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. ಇನ್ನೇನಾದರೂ ಡೌಟ್ ಇತ್ತು ಅಂತಂದರೆ ನೀವು ಕಮೆಂಟ್ ಮಾಡಿ. ಪ್ರತಿಯೊಂದು ಕಮೆಂಟ್ಗೂ ಕೂಡ ನಾನು ಆ ವಿಡಿಯೋದಲ್ಲೇ ನಿಮಗೆ ರೆಸ್ಪಾನ್ಸನ್ನು ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So thank you for watching. Follow for more. Bye bye.